Hi hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome to my new vlog. ನಾನಿವತ್ತು ಈ ಸ್ಯಾರಿದು ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕಾಗಿತ್ತು. ಅರ್ಜೆಂಟ್ ಇದೆ, ಮದುವೆಗೆ ಸ್ಯಾರಿ ಬೇಕು ಅಂತ ಹೇಳಿದರು, ಹಾಗಾಗಿ ಸ್ಟಿಚ್ ಮಾಡ್ತಾಯಿದ್ದೆ. ಇದನ್ನು ನಾನು ಪ್ಯಾಚ್ ವರ್ಕ್ ರೀತಿ ಮಾಡಿ ಬ್ಲೌಸ್ಗೆ ಬಫ್ ಸ್ಲೀವ್ಸ್ ಬರುತ್ತೆ, ಆ ರೀತಿ ಡಿಸೈನ್ ಮಾಡ್ತಾಯಿದ್ದೀನಿ. ಇದಕ್ಕೆ ಫಾಲ್ಸ್ ಕೂಡ ಹಾಕಿಟ್ಟಿದ್ದೀನಿ. ಇಷ್ಟು ರೆಡಿ ಮಾಡಿದ್ದೀನಿ ಸದ್ಯಕ್ಕೆ, ಇನ್ನೂ ಡಿಸೈನ್ ಮಾಡಿಲ್ಲ. ಇವಾಗ ಇದಕ್ಕೆ ಡಿಸೈನ್ ಮಾಡಬೇಕು. ಇದಕ್ಕೆ ಡಿಸೈನ್ ಮಾಡಲಿಕ್ಕೆ ಅಂತ ಮಾರ್ಕ್ ಮಾಡಿಟ್ಟಿದ್ದೀನಿ. ಇದರಲ್ಲಿ ಒಂದು ಒಂದೊಂದು 1.5 ಇಂಚಲ್ಲಿ ನಾನು ಒಂದೊಂದು ಮಾರ್ಕನ್ನ ಮಾಡಿದ್ದೀನಿ. ಸೊ 24 ಮಾರ್ಕ್ಸ್ ಬರುತ್ತೆ. ಸೊ ನಾನು ಇದಿಷ್ಟು ಪೆಟಲ್ ಇದಕ್ಕೇ ಲೂಪ್ ರೆಡಿ ಮಾಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಡಿಸೈನ್ ಮಾಡಲಿಕ್ಕೆ ಅಂತ. 24 ಇದೆ ಇದು ಕೂಡ. ಸೊ ಬನ್ನಿ ಡಿಸೈನ್ಸ್ ಹೇಗೆ ಬರುತ್ತೆ ಅಂತ ನೋಡೋಣ. ನಾನು ಇದನ್ನು ಲೂಪ್ ಮಾಡಿ ದೊಡ್ಡದಾಗಿ ಲೂಪ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಈ ರೀತಿ ಫಿಕ್ಸ್ ಮಾಡ್ತೀನಿ. ಮಾರ್ಕ್ ಏನಿದೆ ಅಲ್ಲಿ ನಾವು ಇದನ್ನು ಈ ರೀತಿ ಇಟ್ಕೊಂಡು ಮಡಚಿಟ್ಕೊಂಡು ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ಈ ರೀತಿ. ಸೊ ಇವಾಗ 24 ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅದು ಮಾರ್ಕ್ಗೆ ನಾವು ಈ ರೀತಿ ಇಟ್ಕೊಂಡು ಇದನ್ನು ಸ್ಟಿಚ್ ಮಾಡ್ಕೊಳ್ಳೋದು. ರೆಡಿಯಾಗಿದೆ. ಸೊ ಇವಾಗ ಇದಿಷ್ಟನ್ನ ನಾನು ರೆಡಿ ಮಾಡಿದ್ದೀನಿ. ಇವಾಗ ಇಲ್ಲಿ ಎಕ್ಸ್ಟ್ರಾ ಪೀಸಸ್ ಏನಿದೆ ನಾನು ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಇದು ಲೇಸ್ ಎಲ್ಲ ಅಟ್ಯಾಚ್ ಮಾಡಿದಾಗ ಹೊರಗಡೆ ಬಂದ್ಬಿಡುತ್ತಲ್ವ, ಸೊ ಹಾಗಾಗಿ ಇದನ್ನು ಟ್ರಿಮ್ ಮಾಡ್ಕೋಬೇಕು. ಈ ರೀತಿ ನಾವು ನೋಡಿಕೊಂಡು ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ಅಕಸ್ಮಾತ್ ಏನಾದರೂ ಬ್ಲೌಸ್ ಪೀಸ್ಗೆ ಏನಾದರೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ನಾವು ಇದನ್ನು ಟ್ರಿಮ್ ಮಾಡ್ಕೋಬೇಕು ಈ ರೀತಿ. ಇದನ್ನು ಟ್ರಿಮ್ ಮಾಡ್ಕೊಂಡಾಗ ನಾವು ಲೇಸ್ ಅಟ್ಯಾಚ್ ಮಾಡಿದ್ರು ಈ ರೀತಿ ಇದೆಲ್ಲ ಕಾಣಲ್ಲ, ಅದಕ್ಕೆ ನಾವು ಇದನ್ನು ಟ್ರಿಮ್ ಮಾಡ್ಕೋಬೇಕು ಈ ರೀತಿ. ಇದನ್ನು ಈ ರೀತಿ ಟ್ರಿಮ್ ಮಾಡ್ಕೊಂಡಾಗ ನಮಗೆ ಲೇಸ್ ಅಟ್ಯಾಚ್ ಮಾಡಿದಾಗ ಫಿನಿಶಿಂಗ್ ಕಾಣುತ್ತೆ. ಅದಕ್ಕೋಸ್ಕರ ಈ ರೀತಿ ಇದನ್ನು ಟ್ರಿಮ್ ಮಾಡ್ಕೋತಾ ಇದ್ದೀನಿ. ಸೊ ನಾನಿವಾಗ ಇದಕ್ಕೆ ಲೇಸ್ ಅಟ್ಯಾಚ್ ಮಾಡ್ತಾಯಿದ್ದೀನಿ.
ಎಲ್ಲದಕ್ಕೂ ನಾವು ಮೆಷಿನ್ ವರ್ಕ್ಸ್ ಅಥವಾ ಅರಿ ವರ್ಕ್ಸ್ ಮಾಡಿಸೋದಕ್ಕಿಂತ ಈ ರೀತಿ ಒಂದೊಂದು ಡಿಸೈನ್ಸ್ಗಳನ್ನ ಕೆಲವೊಂದು ಸ್ಯಾರಿಗಳಿಗೆ ನಾವು ಈ ರೀತಿ ಡಿಸೈನ್ಸ್ಗಳನ್ನ ಇಟ್ಕೊಂಡಾಗ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ಸ್. ಎಲ್ಲದಕ್ಕೂ ನಾವು ಅರಿ ವರ್ಕ್ಸ್ ಮತ್ತು ಪ್ಯಾಚ್, ಇದು ಅರಿ ವರ್ಕ್ಸ್ ಮತ್ತು ಮಿಷಿನ್ ವರ್ಕ್ಸ್ ಎಲ್ಲ ಮಾಡಿಸ್ತೀವಿ. ಬಟ್ ಕೆಲವೊಂದು ಸರಿ ಟ್ರೆಂಡಿಂಗ್ ಎಲ್ಲ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಕೆಲವೊಂದಕ್ಕಾದರೂ ನಾವು ಈ ರೀತಿ ಡಿಸೈನ್ಸ್ಗಳನ್ನ ಮಾಡ್ಕೋಬೋದು. ಸೊ ಲೇಸ್ ಎಲ್ಲ ಅಟ್ಯಾಚ್ ಮಾಡಿದ್ಮೇಲೆ ಈ ರೀತಿ ಕಾಣ್ತಾ ಇದೆ ಡಿಸೈನ್ ನೋಡಿ. ಇದಕ್ಕೆ ನಾನು 1 ಮೀಟ್ರಷ್ಟು ಈ ರೀತಿ ಜರಿ ಇದನ್ನು ತಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಇವಾಗ ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ಆ್ಯಕ್ಚುಲಿ ಅಥವಾ ಮೆರೂನಲ್ಲಿ ಅಥವಾ ಈ ಕಲರಲ್ಲಿ ನನಗೆ ಥ್ರೆಡ್ ಸಿಕ್ಕಿದ್ರೆ ಚೆನ್ನಾಗಿತ್ತು, ಬಟ್ ಸಿಗಲಿಲ್ಲ. ಸೊ ನಾನು ಇದನ್ನೇ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಬಂದಿದೆ, ಅದಕ್ಕೆ ಈ ರೀತಿ ತೂರಿಸ್ಕೊಳ್ಳೋದಷ್ಟೇ.
ಚೇಂಜ್ ಮಾಡಿದೆ. ಬ್ಯಾಂಡೇಜ್ ಒಂದು ಸ್ಪ್ರೇನಲ್ಲಿ, ಅದು ಅರಿಶಿಣದ ಜೊತೆಗೆ ಗಾಯದ ಮೇಲೆ ಇದು ಸ್ಕಿನ್ ರೀತಿ ಲೇಯರ್ ಮಾಡುತ್ತೆ, ಮತ್ತೆ ಅದನ್ನ ಹೀಲ್ ಮಾಡುತ್ತೆ. ಅಲ್ಲದೆ ಇದು ವಾಟರ್ ಪ್ರೂಫ್ ಕೂಡ ಹೌದು, ಫ್ಲೆಕ್ಸಿಬಲ್ ಕೂಡ. ಅಂದ್ರೆ ಬೆಸ್ಟ್ ಅಲ್ವಾ? ರಿಲೀಫ್ ಸ್ಪ್ರೇಯ ಬ್ಯಾಂಡೇಜ್ ಸ್ಪ್ರೇ, ನೀವು ಬೇಕು ನಿಮ್ಮ ಗಾಯಗಳೆಲ್ಲ.
ಕಟ್ ಮಾಡು. ಇದನ್ನು ಈ ರೀತಿ ಇಲ್ಲಿ ಒಂದು ಹೊಲಿಗೆ ಹಾಕ್ಕೊಂಡು ಕಟ್ ಕಟ್. ಫಸ್ಟ್ ನಾನಿಲ್ಲಿ ಇದಕ್ಕೆ ಒಂದು ಈ ರೀತಿ ಹೊಲಿಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ಈ ರೀತಿ ತೂರಿಸ್ಕೊಳ್ಳೋದು ಇದ್ರೊಳಗಡೆಗೆ. ಸ್ಲೀವ್ಸ್ಗೆ ನಾನಿಲ್ಲಿ ಹೊಸ್ದಾಗಿ ಬಂದಿದೆ ಅಲ್ವ, ಈ ರೀತಿ ಟ್ರೆಂಡಿಂಗಲ್ಲಿದೆ ಇವಾಗ. ಯಾವಾಗ ಎಲ್ಲರೂ ಇದೇ ರೀತಿ ಬಫ್ ಇಡ್ಸ್ಕೋತಾರೆ. ಸೊ ನಾನು ಕೂಡ ಈ ರೀತಿ ಬಫ್ ಇಟ್ಟು ಈ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸ್ಯಾರಿ ಕಲರ್ ಏನಿದೆ ಆ ಪೀಸನ್ನು ನಾವು ತಗೊಂಡು ಈ ರೀತಿ ವಿ ಶೇಪ್ ಕಟ್ ಮಾಡಿ ಅದಕ್ಕೆ ಫ್ರಿಲ್ ಮಾಡಿ ನಾವು ಈ ರೀತಿ ಡಿಸೈನ್ ಮಾಡಿರುವಂಥದ್ದು. ಇಲ್ಲಿಂದ ತೆಗಿ.
ಸೊ ಫೈನಲಿ ಬ್ಲೌಸ್ ಈ ರೀತಿ ರೆಡಿಯಾಗಿದೆ. ಹೇಗೆ ಅನ್ನಿಸ್ತು ನಿಮಗೆ? ಡಿಸೈನ್ ಯಾವ ರೀತಿ ಇದೆ, ಸ್ಲೀವ್ಸ್ ಏನಂತ ಅನ್ನಿಸ್ತು ನಿಮಗೆ? ಕಮೆಂಟ್ ಮಾಡಿ ತಿಳಿಸಿ. I hope ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care, bye bye.